ನಮಸ್ಕಾರ, ನಾನಿವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಕೆಸುವಿನ ಸೊಪ್ಪಿನ ಜೊತೆ ಅಮಟೆಕಾಯಿ ಹಾಕಿ ಒಂದು ಒಳ್ಳೆ ಗೊಜ್ಜು ಮಾಡಿ ತೋರಿಸ್ತೀನಿ. ಈ ಮಳೆಗಾಲ ಶುರುವಾದರೆ ಸಾಕು, ಕೆಸುವಿನ ಸೊಪ್ಪು ಎಲ್ಲೆಂದ್ರಲ್ಲಿ ಬೆಳೆಯುತ್ತೆ. ನಾನಿಲ್ಲಿ ಒಂದು 15 ಕೆಸುವಿನ ದಂಟಿನ ಜೊತೆ ಎಲೆ ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೊಳ್ಳೋಕ್ಕಿಂತ ಮೊದಲು ಕೈಗೆ ಕೊಬ್ಬರಿ ಎಣ್ಣೆ ಅಥವಾ ಹುಣಸೆ ಹಣ್ಣಿನ ರಸ ಹಚ್ಕೊಳ್ಳಿ, ಇಲ್ಲಾಂದ್ರೆ ಕೈ ತುರ್ಕೆ ಬರುತ್ತೆ. ಇಲ್ಲಿ ದಂಟು ಸೊಪ್ಪು ಬೇರೆ ಬೇರೆ ಮಾಡ್ಕೊಳ್ಳಿ. ಸೊಪ್ಪು ಎತ್ತಿಟ್ಟು ದಂಟು ಕ್ಲೀನ್ ಮಾಡ್ಕೋಬೇಕು. ಪ್ರತಿ ದಂಟಿನ ಸುತ್ತ ಈ ರೀತಿ ಒಂದು ಸಿಪ್ಪೆ ಇರುತ್ತೆ, ಅದನ್ನ ತೆಗಿಬೇಕು. ಹಾಗೇನೆ ಎಲ್ಲ ದಂಟುಗಳು ಸಿಪ್ಪೆನೂ ತೆಕ್ಕೊಳ್ಳಿ. ಇಲ್ಲಿ ನಾ ತಗೊಂಡಿರೋದು ಬಿಳಿ ಕೆಸು, ಇದನ್ನ ಹಾಲ್ ಕೆಸು ಅಂತಾನೂ ಕರೀತಾರೆ. ಇದ್ರ ದಂಟು ಬ್ರೌನ್ ಮತ್ತು ಹಸಿರು ಕಲರಲ್ಲಿರುತ್ತೆ. ನಾವು ಕೆಸುವಿನ ಸೊಪ್ಪನ್ನ ಬಳಸುವಾಗ ತುಂಬಾ ಬೆಳೆದಿರಬಾರ್ದು, ಆ ಥರದ್ದು ನೋಡಿ ತಗೊಳ್ಳಿ. ಈಗ ನಾವು ಇದನ್ನ ತೊಳೆದು ಕಟ್ ಮಾಡ್ಕೋಬೇಕು. ಒಂದು ಐದಾರು ಎಲೆಗಳನ್ನ ಜೋಡಿಸಿ ಅದ್ರ ಮಧ್ಯಭಾಗದಲ್ಲಿ ಒಂದು 7-8 ದಂಟು ಇಟ್ಟು ರೋಲ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಈ ಕೆಸುವಿನ ಸೊಪ್ಪನ್ನು ವರ್ಷದಲ್ಲಿ 1-2 ಬಾರಿ ತಿನ್ನೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಈ ಬಿಳಿ ಕೆಸುವನ್ನ ಸಾಮಾನ್ಯವಾಗಿ ಯಾರು ಅಷ್ಟಾಗಿ ಬಳಸೋದಿಲ್ಲ. ಇದರಲ್ಲಿ ತುಂಬಾನೇ ನಮ್ಮ ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳಿವೆ ಅಂತ ಹೇಳ್ತಾರೆ. ಈ ಕೆಸುವಿನ ಸೊಪ್ಪನ್ನ ರಕ್ತಹೀನತೆ ಇರುವಂಥವ್ರು ತಿನ್ನೋದ್ರಿಂದ ಕಬ್ಬಿಣದ ಅಂಶ ಅವರಿಗೆ ಸಿಗುತ್ತೆ. ಹಾಗೇನೆ ಮೂಲವ್ಯಾಧಿ, ಆರ್ಥ್ರೈಟಿಸ್ ಸಮಸ್ಯೆ ಇರುವಂಥವ್ರು ಇದನ್ನ ಉಪಯೋಗಿಸೋದು ಉತ್ತಮ. ಇನ್ನು ಚರ್ಮದ ಸಮಸ್ಯೆ ಇರುವಂಥವ್ರು ಅಂದ್ರೆ ಸೋರಿಯಾಸಿಸ್, ಗಜಕರ್ಣ ಇರುವಂಥವ್ರು ಈ ಸೊಪ್ಪನ್ನ ತಿನ್ನಬಾರ್ದು. ಹಾಗೇನೆ ರಾತ್ರಿ ಟೈಮಲ್ಲಿ ಈ ಸೊಪ್ಪಿನಿಂದ ಮಾಡಿದ ಪದಾರ್ಥಗಳನ್ನ ತಿನ್ನಬಾರ್ದು. ಇದನ್ನ ಒಂದು ತಟ್ಟೆಗೆ ಹಾಕಿಟ್ಕೊಳ್ಳೋಣ. ನಾನಿಲ್ಲಿ 5 ಅಮಟೆಕಾಯಿ ತಗೊಂಡಿದ್ದೀನಿ. ಈ ಅಮಟೆಕಾಯಲ್ಲಿ 2 ರೀತಿ ಇದೆ. ಒಂದು ತುಂಬಾ ಹುಳಿ ಇರೋದು, ಇನ್ನೊಂದು ಕಡಿಮೆ ಹುಳಿ ಇರೋದು. ಈ ಕಡಿಮೆ ಹುಳಿ ಇರೋ ಅಮಟೆಕಾಯಿನ ಸಿಹಿ ಅಮಟೆಕಾಯಿ ಅಂತಾನು ಹೇಳ್ತಾರೆ. ನಾನಿಲ್ಲಿ ಕಡಿಮೆ ಹುಳಿ ಇರೋ ಅಮಟೆಕಾಯಿ ತಗೊಂಡಿದ್ದೀನಿ. ಹಾಗೇನೆ ಇದ್ರ ಜೊತೆಗೆ ಒಂದು 1/4 ಚಮಚ ಮೆಂತೆ, 50 ml ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಅಮಟೆಕಾಯಿನ ನಾನು ಜಜ್ಜಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾವು ಬೇಯಿಸೋದಕ್ಕೆ ಹಾಕಬೇಕು. ಸಾಮಾನ್ಯವಾಗಿ ನಾವೆಲ್ಲ ಸೊಪ್ಪುಗಳನ್ನು ಮೊದಲು ಒಗ್ಗರಣೆ ಮಾಡಿಕೊಂಡು ನಂತರ ಬೇಯಿಸ್ಕೊಳ್ತೀವಿ. ಆದರೆ ಈ ಕೆಸುವಿನ ಸೊಪ್ಪಿಗೆ ಒಗ್ಗರಣೆ ಮಾಡಲ್ಲ. ಇಲ್ಲಿ ನಾನು ಮೆಂತೆ ಹಾಕೊಳ್ತಾ ಇದ್ದೀನಿ. ಈ ಕೆಸುವಿನ ಸೊಪ್ಪು ಕೆಲವೊಬ್ರಿಗೆ ತಿಂದ್ರೆ ನಮ್ಮ ಮೈಕೈ ನೋವು ಬರುತ್ತೆ ಅಂತ ಹೇಳ್ತಾರೆ. ಈ ಮೆಂತೆ ಹಾಕೋದ್ರಿಂದ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಆಗುತ್ತೆ. ಈ ಸೊಪ್ಪು ಬಾಯಿ ತುರ್ಕೆ ಬರೋ ಉದ್ದೇಶದಿಂದ ಒಂದು 50 ml ನಷ್ಟು ಕೊಬ್ಬರಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇನ್ನು ಜಜ್ಜಿಟ್ಕೊಂಡಿರೋ ಅಮಟೆಕಾಯಿ ಪೀಸ್ಗಳನ್ನು ಹಾಕಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕರಗಿ ಬೇಯಬೇಕು, ಇಲ್ಲಾಂದರೆ ಬಾಯಿ ತುರ್ಕೆ ಬರುತ್ತೆ. ಆದಷ್ಟು ಇದನ್ನ ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಈ ಅಮಟೆಕಾಯಿ ಹುಳಿಲೇ ಕೆಸುವಿನ ಸೊಪ್ಪು ಬೇಯಬೇಕು. ಈ ಅಮಟೆಕಾಯಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಹುಣಸೆ ಹುಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಮಸಾಲೆ ಮಾಡ್ಕೊಳ್ಳೋಣ. ಅರ್ಧ ಚಮಚ ಕೊತ್ತಂಬರಿ ಕಾಳು, ಅರ್ಧ ಚಮಚ ಅಕ್ಕಿ, ಒಂದು ಮೀಡಿಯಂ ಗಾತ್ರದ ಈರುಳ್ಳಿ, 6 ಹಸಿಮೆಣಸು, 15 ಬೆಳ್ಳುಳ್ಳಿ ಹೆಸಳು, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಇದನ್ನೆಲ್ಲ ಕುಟ್ಟಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಹಸಿಮೆಣಸು ತಗೊಂಡಿದ್ದೀನಿ. ಹಸಿಮೆಣಸು ತಿಂದೇ ಇದ್ದವರು ಖಾರದ ಪುಡಿ ಹಾಕ್ಕೋಬೋದು. ಇಷ್ಟಾದರೆ ಸಾಕು ಪೇಸ್ಟು. ಇದನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ಹಾಗೆಯೇ ಈರುಳ್ಳಿನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಜಜ್ಕೊಳ್ಳಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಮಟೆಕಾಯಿ ಮತ್ತು ಕೆಸುವಿನ ಸೊಪ್ಪು ಚೆನ್ನಾಗಿ ಬೆಂದಿದೆ. ನಾವಿಲ್ಲಿ ಉಪ್ಪು ಹಾಕಿಲ್ಲ, ಕೊನೆಯಲ್ಲಿ ನಾವು ಉಪ್ಪು ಹಾಕೋಬೇಕು. ಈಗ ಜಜ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳೋಣ. ಹಾಗೇನೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಆರೋಗ್ಯಕರವಾದ ಕೆಸುವಿನ ಸೊಪ್ಪಿನ ಜೊತೆ ಅಮಟೆಕಾಯಿ ಹಾಕಿ ಮಾಡಿದ ಗೊಜ್ಜು ರೆಡಿಯಾಗಿದೆ. ರುಚಿ ನಾ ಹೇಳೋದಕ್ಕಿಂತ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.